ಆ ನನ್ನ ಗಂಡ, ಆ ನನ್ನ ಸೌತಿ, ಆ ರಂಬನಿಂದೆ ಓಡಾಡ್ತಾನೆ. ಈ ನವೀನಂಬನು ಏನೋ ಜೊತೆಗಿರ್ತಾನೆ, ಅವ್ನು ಗುರ್ಸನ ಅಂತೇಳಿ ಜೊತೆಗಿಟ್ಕೊಂಡ್ರೆ ನನ್ನ ಹತ್ರನೇ ದುಡ್ಡಿಸ್ಕೊಂಡು ಈಗ ನನಗೆ ಕೈ ಕೊಡಂಗ್ ಕಾಣ್ತಾನೆ. ಫೋನ್ ಮಾಡಿದ್ರೆ ಫೋನೇ ಎತ್ತುತ್ತಾ ಇಲ್ಲ, ಮನೆ ಕಡೆಗೂ ಬರಲ್ಲ. ಹಾ, ಏನ್ ಮಾಡೋದಪ್ಪ ಹಿಂಗಾದ್ರೆ? ಹಾ, ಥು, ಎಲ್ಲನ ಇಂಥವ್ರೇ ಸಿಗ್ತಾರೆ ನನಗಂತೂ. ಹಾ, ಆ ಚಂದ್ರು ನನ್ನ ಮಗ ಕೈ ಕೊಟ್ಟಿದ್ದೆ ಕೊಟ್ಟಿದ್ದು, ಅವನಿಂದನ ಇವತ್ತು ನನ್ನ ಜೀವನ ಈ ತರ ಆಗ್ಬಿಟ್ಟೈತಿ. ಹಾ, ಥೂ, ಏನ್ ಮಾಡ್ಲಿ ಈಗ? ಹಾ, ಮದ್ವೆ ಆಗ್ಯಾವಳೆ, ಇವನ್ ಜೊತೆಗೆ ಬೇರೆ ಓಡಾಡ್ತಾಳೆ ಅಂತನ ಈಗ ಯಾವನು ನನ್ನ ಮದ್ವೆ ಆಗಕ್ಕೆ ಬರಲ್ಲ, ಮುಂದೆ ಬರಲ್ಲ ಅನ್ಸತ್ತೆ. ಏನ್ ಮಾಡೋಣ, ಹಳೆ ಗಂಡನ ಪಾದನೆ ಗತಿ ಅಂತನ ಅವನ ಜೊತೆಗೆ ಹೋಗೋದೇ ಒಳ್ಳೇದು ಅನ್ಸತ್ತೆ ಅಲ್ವಾ? ಹ್ಮ್, ಆದ್ರೆ ಏನ್ ಮಾಡೋದು, ನನಗಂತೂ ನಾನಾಗಿ ನಾನು ತಗ್ಗಿ ಹೋಗಕ್ಕೆ ಇಷ್ಟನೇ ಇಲ್ಲ. ಅವನಾಗಿ ಅವನು ಬಂದು ಕರಿಬೇಕು ಅಂತ ನಾನು ಎಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ದೀನಿ, ಆದ್ರೆ ಆ ಮಗ ನನ್ನ ಕೈ ಮೀರಿ ಹೋಗ್ತಲೇ ಇದ್ದಾನೆ ಮುಂದಕ್ಕೆ. ಹಾ, ಓಹೋ, ಇವಳು ಬೇರೆ ಬರ್ತಾ ಇದ್ದಾಳೆ ಯಾಕನ? ಹಾ, ಏನಮ್ಮ ಮಹಾರಾಣಿ, ಏನು ನಮ್ಮನೆ ಕಡೆಗೆ ಬರ್ತಾ ಇದೀಯಾ? ಏನೂ ಇಲ್ಲ, ನಮ್ಮ ಅಣ್ಣ ಏನಾದ್ರೂ ಇಲ್ಲಿಗೆ ಬಂದೆವನ ಅಂತ ನೋಡ್ಕೊಂಡು ಹೋಗಕ್ ಬಂದೆ. ಹಾ, ನಿನ್ನೆ ಸಾಯಂಕಾಲದಿಂದನ ಆ ರಂಬನೂ ಕಾಣಿಸ್ತಾ ಇಲ್ಲ, ನಮ್ಮ ಅಣ್ಣನೂ ಕಾಣಿಸ್ತಾ ಇಲ್ಲ. ಆ ರಂಬ ಏನಾದ್ರೂ ಊರಿಗೆ ಹೋಗಿರ್ಬೇಕೇನೋ ನಮ್ಮ ಅಣ್ಣಯ್ಯ, ನೀನೇನಾದ್ರೂ ಇಲ್ಲಿ ಕರ್ಕೊಂಬಂದು ಇಟ್ಕೊಂಡಿದ್ಯೇನೋ ನೋಡ್ಕೊಂಬರೋಗು ಕೇಳ್ಕೊಂಬರೋಗು ಅಂತ ನಮ್ಮ ಅಮ್ಮ ಕಳಿಸ್ತು, ಅದಕ್ಕೆ ಬಂದೆ. ನಮ್ಮ ಅಣ್ಣ ಏನಾದ್ರೂ ಇದಾನ ನಿಮ್ಮ ಮನೆಗೆ? ಇದ್ರೆ ಕಳಿಸು. ಹಾ, ನಾನ್ ಕರೆದ ತಕ್ಷಣ ಬಂದು ನಮ್ಮ ಮನೆಗೆ ಇರ್ತಾನ ಅವನು. ಹಾ, ಕರ್ಕೊಂಡೋಗಿ ಇಕ್ಕೊಂಡಿದ್ರಲ್ಲ, ಇಲ್ಲಿಗೆ ಯಾಕೆ ಬರ್ತಾನ ಅವನು? ಅದ್ ಎಲ್ಗ್ ಹೋದ್ನ ಏನ್ ಸುಡ್ಗಾಡ, ಆ ರಂಬನ್ ಜೊತೆಗೆ ಎಲ್ಲ ಓಡಾಗವನೇ ಅನ್ಸುತ್ತೆ ನಿಮ್ಮ ಅಣ್ಣಯ್ಯ. ಹೋಗು ಹುಡ್ಕೋಗ್ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡು. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವೋ ಏನ್ ಕೊಡ್ತೀವೋ, ನೀನೇನಾದ್ರೂ ನಮ್ಮ ಅಣ್ಣಯ್ಯನ ಕಿಡ್ನಾಪ್ ಗಿಡ್ನಾಪ್ ಮಾಡ್ಸಿದ್ರೆ ಚೆನ್ನಾಗಿರಲ್ಲ. ಹಾ, ರಂಬ ನಿನ್ನೆ ದಿಸ್ಲೇನೆ ಊರಿಗೆ ಹೋಗ್ಬೇಕು ಅಂತ ಹೋದ್ಲು ನಿನ್ನೆ ಮಧ್ಯಾಹ್ನ. ನಮ್ಮ ಅಣ್ಣಯ್ಯ ನಿನ್ನೆ ಸಾಯಂಕಾಲ ಎಲ್ಲ ಹೋಗ್ತೀನಿ ಅಂತ ಹೋದನು, ಬಂದೇ ಇಲ್ಲ. ಅದಕ್ಕೇನೆ ನೀನೇ ನನ್ನ ಕಿಡ್ನಾಪ್ ಮಾಡ್ಸಿದ್ಯಾ ನಮ್ಮ ಅಣ್ಣಯ್ಯನ ಹೆಂಗೆ? ಹಾ, ನೀನ್ ಹೇಳ್ದಂಗೆ ಕೇಳ್ಕೊಂಡಿರ್ಲಿಲ್ಲ ಅಂತಾನ. ಅಯ್ಯಯ್ಯಯ್ಯ, ನಿಮ್ಮ ಅಣ್ಣ ಏನಂಗೇನೆ, ಇವನ್ ನೋಡಂಗೇನೆ ಫಿಲಂ ಹೀರೋ ನೋಡು, ಕಿಡ್ನಾಪ್ ಮಾಡ್ಸಿ ನನ್ನ ಜೊತೆ ಕರ್ಕೊಂಬಂದಿಕ್ಕೆ ಮಕ್ಕೆ. ಹೋಗು ಹೋಗು, ಕಿಡ್ನಾಪು ಇಲ್ಲ ಗಿಡ್ನಾಪು ಇಲ್ಲ, ಎಲ್ಗೋದ್ನ ಏನ್ ಸುಡ್ಗಾಡು. ಹಾ, ನೀವು ಅವನ್ ನೆಚ್ಕೊಂಡ್ ಬಂದು ಇಲ್ಲಿ ನನ್ನ ಜೀವ ತಿಂತಾ ಇದ್ದೀರಲ್ಲ. ನೀವು ಈ ಊರಿಗೆ ಬರ್ದಿದ್ರೆ ನಾನು ನೆಮ್ಮದಿಯಾಗಿರ್ತಿದ್ದೆ ನಿಮ್ಮ ಅಣ್ಣನ ಜೊತೆಗೆ. ನೀವು ಬಂದೆ ಎಲ್ಲ ಹಾಳಾಗೋಗಿದ್ದು. ಹಾ, ನಾನು ಹೇಳ್ದಂಗೆ ಕೇಳ್ಕೊಂಡು ನಮ್ಮ ಮನೆಗೆ ಬಿದ್ದಿದ್ದ ನಿಮ್ಮ ಅಣ್ಣಯ್ಯ. ನೀವೇ ಬಂದು ಇಲ್ಲದೆಲ್ಲ ತಲೆ ಕೆಡಿಸಿ ಈಗ ನನ್ನ ಜೊತೆಗೆ ಇದು ಇರೋದ್ನ ಕೆಡಿಸಿ ಕಲ್ಲಾಕಿದ್ದು ನೀವೇನೆ. ಹಾ, ಈಗ ಬಂದವಳೆ ನಮ್ಮ ಅಣ್ಣ ಇದಾನ ಅಂತಾನೆ. ಹಾ, ಏನಂಗೆ ತ್ರಿಪುರ ಸುಂದರ್ ನೋಡಿ ಇವನ್ನ ಕಿಡ್ನಾಪ್ ಮಾಡಿಸಿ ಬಚ್ಚಿಟ್ಕಮಕ್ಕೆ. ನಮ್ಮಣ್ಣ ಎಂತನಾದ್ರೂ ಆಗ್ಲೇಳು, ನೀನು ಮನೆಗೆ ಇಟ್ಕೊಂಡೇ ಇರ್ಬೋದು, ಆದ್ರೆ ನೀನು ಮಾತು ಕೇಳಿಲ್ಲ ಅಂತ ಹೇಳಿ ಕಿಡ್ನಾಪ್ ಕಿಡ್ನಾಪ್ ಕೇಳಿಸಿದ್ರೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ. ಹಾ, ನಮ್ಮಣ್ಣ ಕಾಣೆಯಾಗ್ಯವನಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಅವರೇ ಹುಡುಕ್ತಾರೆ. ಅಣ್ಣ, ಏನಣ್ಣ? ಅಣ್ಣ ಅಲ್ಲ, ಅಲ್ಲೋಡಲಿ ನಮ್ಮಣ್ಣನು ರಂಬನು.
ಏನ್ ದಿವ್ಯಾ ಹಂಗ್ ನೋಡ್ತಾ ಇದ್ಯಾ? ಯಾಕೆ ಶಾಕ್ ಆಯ್ತಾ ನಮ್ಮಿಬ್ರು ನೋಡಿ?
ಏನಿದು ಮದನ್, ಯಾಕೆ ಊನರ್ ಹಾಕೊಂಡ್ ಬಂದಿದ್ರ ನೀವಿಬ್ರು? ಏನು ಅರ್ಥ ಊನರ್ ಹಾಕೊಂಬಂದ್ರೆ? ಶಾಕ್ ಆಗ್ಬೇಡ ದಿವ್ಯಾ, ಹೇಳ್ತೀನಿ ಸಮಾಧಾನ ಮಾಡ್ಕೊ. ಹಾ, ಆಮೇಲೆ ಎದೆ ಹೊಡ್ಕೊಂಡು ಇಲ್ಲೇ ಸತ್ತಿತ್ತೋಗಿ. ಏನು ಅಣ್ಣ ಇದು, ನೀನು ರಂಭಾನು ಮದ್ವೆ ಆಗ್ಬಿಟ್ರಾ?
ಹೌದು ಸೌಮ್ಯ, ನಾನು ರಂಭನು ಮದುವೆ ಆಗಿದ್ದೀವಿ. ಹಾ, ಇವಳೆ ನನ್ನ ಹೊಸ ಹೆಂಡ್ತಿ.
ತುಂಬಾ ಸಂತೋಷ ಆಯ್ತು ಕಣ. ಹಾ, ಇಂಥ ಮಿಟಕ್ಲಾಡಿ ಕಟ್ಕೊಳ್ಳೋದ್ಕಿನ್ನ ಹೆಂಗೋ ಖುಷಿಯಾಗಿದ್ದೀರಲ್ಲ ನೀವಿಬ್ರು, ಅಷ್ಟೇ ಸಾಕು. ಬನ್ನಿ ಮನೆ ಕರ್ಕೊಂಡು ಹೋಗ್ತೀನಿ. ಹಾ, ಆರತಿ ಬೆಳಗ್ಗೆ ಬಲಗಾಲಿಟ್ಟು ಒಳಗ್ ಬರುವಂತೆ ಬಾರಂಬ. ಅಲ್ಲಲ್ಲ ಅದಕ್ಕೆ ಏಯ್ ನಾಚಿಕೆ ಆಗಲ್ವೇನಿ? ನಿಮ್ಮ ಅಣ್ಣಯ್ಯ ಎಂಟಿ ಇದ್ರು ಇನ್ನೊಬ್ಳನ್ ಕಟ್ಕೊಂಡ್ ಬಂದೇವನೆ ಅಂತಂದ್ರೆ ಆರತಿ ಮಾಡಿ ಒಳಗ್ ಕರ್ಕೊಂತಾನಂತೆ. ಹಾ, ಅತ್ಗೆ ಅಂತೆ ಅತ್ಗೆ. ಇವಳು ಯಾವ ಸೀಮೆ ಅತ್ಗೆನೆ ನಿನಗೆ? ನಾನು ನಿಮ್ಮ ಅಣ್ಣಯ್ಯನ ಹೆಂಡ್ತಿ. ಹಾ, ನಾನಿದ್ದಂಗೆನೆ ಇನ್ನೊಂದ್ ಮದ್ವೆ ಆಗಕ್ಕೆ ಸಾಧ್ಯನೇ ಇಲ್ಲ. ಹಾ,
ಯಾಕೆ ಸಾಧ್ಯ ಇಲ್ಲ ದಿವ್ಯಾ? ಈಗ ಆಗಿದೀವಲ್ಲ ನಾನು ರಂಭನು. ಹಾ, ನೀನೇನು ಮಾಡೋಕ್ಕಾಗಲ್ಲ, ಇವಳೇ ನನ್ನ ಹೆಂಡ್ತಿ.
ನೋಡು ಮದನ್, ಸುಮ್ನೆ ತಮಾಷೆ ಮಾಡ್ಬೇಡ. ಹಾ, ಒಬ್ಳು ಹೆಂಡತಿ ಬದುಕಿರ್ಬೇಕಾದ್ರೆ ಇನ್ನೊಬ್ಳನ್ನ ಮದ್ವೆ ಆಗೋದು ಕಾನೂನು ಪ್ರಕಾರ ತಪ್ಪು. ನಾನೇನ ಕೋರ್ಟಿಗೆ ಹೋದ್ರೆ ಇವಳನ್ನ ಓಡಿಸ್ಬೇಕಾಗತ್ತೆ. ಹಾ, ನನಗೆ ಜೀವನಾಂಶ ಕೊಡ್ಬೇಕಾಗುತ್ತೆ ನೀನು.
ಕೋರ್ಟಿಗೆ ಹೋಗು ದಿವ್ಯಾ, ಯಾರು ಬೇಡ ಅಂತಂದ್ರು? ಹಾ, ನೀನೇ ಒಂದ್ಸಲ ಆ ನವೀನ್ ಜೊತೆ ಓಡಾಡ್ತಾ ಇದ್ದಾಗ ಒಂದು ಪತ್ರ ಬರ್ದಿದ್ದೆ, ಅದಕ್ಕೆ ಸೈನ್ ಹಾಕೊಡು, ನೀನು ಎಲ್ಲಿಗೆ ಬೇಕಾದ್ರೂ ಸುತ್ತಾಡಕ್ ಹೋಗು ಅಂದಾಗ ನೀನು ಸೈನ್ ಹಾಕೊಟ್ಟಿದ್ದೆ ತಾನೆ? ಅದ್ರಾಗ ಏನು ಬರ್ದಿದ್ದೆ ಅಂತಾನೂ ಓದ್ಲಿಲ್ಲ ನೀನು. ಹಾ,
ಅದೇ ನನ್ನ ಆಸ್ತಿ ಪತ್ರನ. ಹೋಗು ಹೋಗು, ಅದರಿಂದ ನೀನೇನ್ ಮಾಡಕ್ಕಾಗುತ್ತೆ?
ಅದ್ರಲ್ಲಿ ಏನು ಬರ್ದಿದ್ದೆ ಗೊತ್ತಾ? ಇನ್ನೊಂದು ಮದುವೆ ಆಗೋದಕ್ಕೆ ನಿನ್ನ ಪರ್ಮಿಷನ್ ಇದೆ, ಇದರಿಂದ ನಿನಗೆ ಯಾವ ತೊಂದರೆನೂ ಇಲ್ಲ, ನೀನು ಯಾವುದೇ ಆಕ್ಷೇಪಣೆ ಇಲ್ಲ ನಿನ್ನ ಕಡೆಯಿಂದನ ಅಂತ ಹೇಳಿ ಬರ್ದಿದ್ದೆ ನಾನು. ಆದರೆ ನೀನು ಓದ್ದಲೇನೆ ಸೈನ್ ಹಾಕಿದೆ ಅವತ್ತು. ಹಾ, ಸಿಟ್ನಾಗೆ. ಇವತ್ತು ನೋಡು, ಅದೇ ಪತ್ರ ಇಟ್ಕೊಂಡು ನಾನು ಮದುವೆ ಆಗಿದ್ದೀನಿ, ನೀನು ಕೋರ್ಟ್ಗೆ ಹೋದ್ರೂ ಆ ಪತ್ರ ತೋರ್ಸಿದ ತಕ್ಷಣ ನಿಂದೇನು ನಡೆಯಲ್ಲ. ಹಾ, ಸೈನ್ ಹಾಕಿದೀಯಾ?
ಬಿಳೆ ಪೇಪರಿಗೆ ಸೈನ್ ಹಾಕ್ಬಿಟ್ರೆ ನಡೆದ್ಬಿಡುತ್ತಾ? ಏನಿದ್ರು ಚಾಪಕ್ ಆಗದ್ಮೇಲೆ ಸೈನ್ ಹಾಕಿದ್ರೆ ನಡೆಯೋದು. ಇಷ್ಟಕ್ಕೂ ನಾನೇ ಸೈನ್ ಹಾಕಿರೋದು ಅಂತ ನಿನಗೆ ಪ್ರೂವ್ ಮಾಡಕ್ಕಾಗುತ್ತಾ?
ಯಾಕೆ ಪ್ರೂವ್ ಮಾಡೋಕ್ಕಾಗಲ್ಲ? ನೀನು ಸೈನ್ ಮಾಡಿರೋದು ಎಷ್ಟೋ ಐಡೆಂಟಿಟಿ ಕಾರ್ಡು ಎಲ್ಲ ನನ್ನ ಹತ್ರ ಇದ್ದಾವೆ, ಅದನ್ನೆಲ್ಲ ತಗೊಂಡೋದ್ರೆ ಪ್ರೂವ್ ಮಾಡ್ಬೋದು. ನೀನೇ ಸೈನ್ ಹಾಕೊಟ್ಟಿದ್ಯಾ ನಾನು ಇನ್ನೊಂದು ಮದುವೆ ಆಗಕ್ಕೆ ಅಂತನ. ಹಾ, ಅವಾಗ ನೀನೇನು ಮಾಡೋಕ್ಕಾಗಲ್ಲ, ಇವಳು ನನ್ನ ಹೆಂಡ್ತಿ ಅಂತನ ಒಪ್ಕೊಂಬ್ಲೇಬೇಕು. ಹಾ, ಹೋಗು ಹೋಗು, ನಿನ್ನ ಆಟ ಇನ್ಮೇಲೆ ನಡೆಯಲ್ಲ, ನಾವಿಬ್ರು ಗಂಡ ಹೆಂಡ್ತಿ, ನೀನೇನು ಮಾಡೋಕ್ಕಾಗಲ್ಲ ಇವಾಗ.
ಅಯ್ಯೋ ನಿನ್ ಮನೆ ಹಾಳಾಗೋಗ, ನಾನೇನು ಬುದ್ಧಿ ಕಲ್ತ್ಕೊಂಬ್ಲಿ ಅಂತ ಹೇಳಿ ಆ ನವೀನ್ ಜೊತೆ ಓಡಾಡ್ತಿದ್ದೆ ಅಷ್ಟೇನೆ. ಹಾ, ನೀನು ನಿಜವಾಗ್ಲೂನು ಇವಳು ಕಟ್ಕೊಂಡ್ ಬಂದಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಹಾ, ನಾನೇನೋ ಹೋದ್ರೆ ಹೋಗ್ಲಿ ಅಂತ ಹೇಳಿ ನಿನ್ನ ಮೆಚ್ಚಿ ಮದುವೆ ಆದೆ, ಲಕ್ಷ ಲಕ್ಷ ದುಡಿತಾನೆ ಅಂತಾನ. ಆದ್ರೆ ನೀನು ಎಲ್ಲ ಸಾಲ ಮಾಡ್ಕೊಂಡು ನನ್ನ ಹತ್ರನೇ ದುಡ್ಡು ಕಿತ್ಕೊಂಡು ಸಾಲ ತೀರಿಸ್ಕೊಂಡು ಮನೆ ಬಿಟ್ಟು ಹೋದಿ. ಹಂಗಿದ್ರು ನಾನು ಮದ್ವೆ ಆಗ್ಲಿಲ್ಲ ಇನ್ನೊಂದ ಬಿಡು, ನನ್ನ ಹತ್ರ ಬಂದೇ ಬರ್ತಾನೆ ಯಾವತ್ತಿದ್ರು ಅಂತ ಹೇಳಿ. ನೀನ್ ನೋಡಿದ್ರೆ ಯಾವ್ದೋ ಒಂದು ಬಿಳಿ ಕಾಗದದ ಮೇಲೆ ಸೈನ್ ಹಾಕೊಟ್ಟಿದೀನಿ ಅಂತ ಹೇಳಿ ಅದೇ ಧೈರ್ಯದ ಮೇಲೆ ಮದ್ವೆ ಕರ್ಕೊಂಡ್ ಬಂದಿದ್ಯಾ ಇವಳನ್ನ, ನಾಚಿಕೆ ಆಗಲ್ವಾ ನಿನ್ಗೆ? ಹಾ, ನಿನ್ನಂತವ್ರಿಗೆಲ್ಲ ಮದ್ವೆ ಯಾಕೋ ಬೇಕು? ಹಾ, ಏಯ್, ಏನ್ ನನ್ ಗಂಡ ನಂಗ್ ಬೈತಾ ಇದ್ಯಾ? ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡೋದ್ ಕಲ್ತ್ಕ. ಹಾ, ಅವನು ಇವನು ಅಂತ ಮಾತಾಡಿದ್ರೆ ಸರಿ ಇರೋದಿಲ್ಲ. ಇವ್ರು ಇವಾಗ ನನ್ನ ಗಂಡ, ನನ್ನ ಎದುರಿಗೆ ನನ್ನ ಗಂಡಗೆ ಈ ತರ ಏನಾದ್ರೂ ಮಾತಾಡದೆ ನಾನ್ ಸುಮ್ನಿರೋದಿಲ್ಲ. ಏನೇ ಮಾಡ್ತೀಯಾ, ಏನ್ ಮಾಡ್ತೀಯಾ? ನಿನಗಿಂತ ಮೊದಲು ನಾನು ಅವನ ಹೆಂಡತಿ. ಹಾ,
ಹೆಂಡ್ತಿ ಆಗಿದ್ದೆ ಆವಾಗ, ಈಗಲ್ಲ ನೀನು. ಹಾಂ, ಅಲ್ಲ, ಸಂಸಾರನೇ ಮಾಡಿಲ್ಲ ನೀನು ನನ್ನ ಜೊತೆಗೆ. ಬಂದು 2 ತಿಂಗಳಷ್ಟೇ ನಾನು ಸಂಪಾದನೆ ಮಾಡಿಕೊಡ್ತಿದ್ದೆ. ಅಲ್ಲ, 2 ತಿಂಗಳಲ್ಲ, ಒಂದು 3-4 ತಿಂಗಳೇನು ಸಂಪಾದನೆ ಮಾಡಬೇಕಾದ್ರೆ ಜೊತೆಗಿದ್ದೆ. ಸಂಪಾದನೆ ಕಮ್ಮಿ ಆದ ತಕ್ಷಣ ನನ್ನೇ ಬಿಟ್ಟೋದೆ ನೀನು. ನಾನು ಎಷ್ಟು ದಿನ ಅಂತೇಳಿ ಒಂಟಿಯಾಗಿರೋಣ, ಅದಕ್ಕೆ ಉಪಾಯ ಮಾಡಿ ಪೇಪರಿಗೆ ಸೈನ್ ಹಾಕ್ಸ್ಕೊಂಡಿದ್ದು. ಹಾಂ, ರಂಬಾನು ನಾನು ಮದುವೆ ಆಗೋಣ ಅಂತ ನಿನ್ನೆ ಅದಕ್ಕೆ ಹೋಗಿದ್ದು.
ಅಂದ್ರೆ ಏನ್ ನಿಮ್ಮ ಮಾತಿನ ಅರ್ಥ? ಇವಾಗ್ಲೂ ನಾನು ನಿನ್ನ ಹೆಂಡ್ತಿನೇ, ನಾವೇನು ಡೈವರ್ಸ್ ಕೊಟ್ಟಿಲ್ಲ ಇನ್ನೂನು.
ಈಗ ಕೊಡ್ತೀನಲ್ಲ, ಡೈವರ್ಸ್ ಕೊಡ್ತೀನಿ, ಎಲ್ಲನೂ ಕೊಡ್ತೀನಿ. ಹಾಂ, ತಗೋ.
ಓ, ಡೈವರ್ಸ್ ಕೊಟ್ಬಿಟ್ಟು ಇವಳ ಜೊತೆ ಮಜಾ ಮಾಡ್ಕೊಂಡಿರ್ಬೋದು ಅಂತ ಅನ್ಕೊಂಡಿದ್ಯಾ? ನೋಡ್ತಾ ಇರು ನಿನಗೆ ಏನ್ ಮಾಡ್ತೀನಿ ಅಂತನ. ಯಾಕಾದ್ರೂ ಇವಳನ್ನ ಮದ್ವೆ ಆದ್ನು, ನನ್ನ ಯಾಕಾದ್ರೂ ದ್ವೇಷ ಮಾಡ್ತಿದ್ಯೋ, ನನ್ನ ಯಾಕಾದ್ರೂ ದೂರ ಮಾಡ್ಕೊಂಡು ಅಂತ ನಾ ಅನ್ನಿಸ್ಬೇಕು, ಹಂಗ್ ಮಾಡ್ತೀನಿ. ಹಾ ದಿವ್ಯಾ, ದಿವ್ಯಾ, ಏನಮ್ಮ ಇದು? ಮದನು ಇನ್ನೊಂದ್ ಮದ್ವೆ ಆದ್ನ? ನೋಡಮ್ಮ, ಇವನ್ನ ನಾನು ಬದುಕಿದ್ದಂಗೆನೆ ಈ ರಮ್ಮನ್ ಕಟ್ಕೊಂಡ್ ಬಂದವನೇ. ಈಗ ಏನಮ್ಮ ಮಾಡೋದೀಗ? ಅಯ್ಯೋ ಮದನ್, ಏನ್ ಮದನ್ ಇಂಥ ಕೆಲಸ ಮಾಡ್ಬೋದಾ ನೀನು? ನನ್ನ ಮಗಳು ಬದುಕಿದ್ದಂಗೆನೆ ಇವಳು ಕಟ್ಕೊಂಡ್ ಬಂದಿದ್ಯಲ್ಲ, ಏನಮ್ಮ ನಿನ್ಗಾದ್ರೂ ಬದುಕಿದ್ಯಾ ಐತೋ ಇಲ್ವೋ? ಹಾ, ಒಬ್ಬ ಮದ್ವೆ ಆಗಿರೋ ಗಂಡ ಜೊತೆ ಇನ್ನೊಂದ್ ಮದ್ವೆ ಆಗಿದ್ಯಾ? ಗೊತ್ತಿದ್ದು ಗೊತ್ತಿದ್ದನು. ಹಾ, ಗೊತ್ತಾಗಲ್ವಾ ನಿನ್ಗೆ? ಎಲ್ಲ ಗೊತ್ತಿದ್ದುನೇ ಆಂಟಿ ನಾನ್ ಮದ್ವೆ ಆಗಿರೋದು. ನಿಮ್ಗೆ ಯಾಕೆ ಉರಿ? ನಿನ್ ಮಗಳು ಇವ್ರ ಜೊತೆ ಇಲ್ವಲ್ಲ, ನಾನಾದ್ರೂ ಇವ್ರ ಜೊತೆ ಸುಖವಾಗಿ ನೋಡ್ಕೊಂತೀನಿ ಬಿಡ್ರಿ ಅವ್ರನ್ನ. ಹಾ, ನಿಮ್ಗೆ ಯಾಕೆ ಹೊಟ್ಟೆ ಉರಿ? ರೀ ನಡೀರಿ, ಮನೆ ಹತ್ರ ಹೋಗೋಣ, ಇವ್ರ ಹತ್ರ ಏನ್ ಮಾತು?
Okay darling, let's go.
<laughs> ಬಾ ಅಣ್ಣ ಹೋಗೋಣ. ಅಮ್ಮ, ಈಗ ಏನಮ್ಮ ಮಾಡೋದು? ಹೆಂಗಾದ್ರೂ ಮಾಡಿ ಅವನಿಗೆ ಬುದ್ಧಿ ಕಲಿಸ್ಲೇಬೇಕು. ಅವಳು ಬಿಟ್ಟು ಓಡೋಗ್ಬೇಕು ಅವನ್ನ. ಹಾ, ಕೊನೆಗೆ ಅವನು ನಮ್ಮ ಹತ್ರನೇ ಬರ್ಲೇಬೇಕು. ಹಂಗ್ ಮಾಡತಕ್ಕ ನನಗಂತೂ ಸಮಾಧಾನ ಇಲ್ಲ. ಅವನ್ ಖುಷಿಯಾಗಿ ಖುಷಿಯಾಗಿರೋದನ್ನ ನೋಡಕ್ಕಾಗಲ್ಲ ನನ್ನ ಕೈಯಿಂದನ. ಹಾ, ಹೆಂಗಾದ್ರೂ ಮಾಡಿ ಆ ರಂಬ ಅನ್ನಣ್ಣ ಬಿಟ್ಟು ಓಡೋದಂಗ್ ಮಾಡ್ಬೇಕು. ಹಾ, ಆಯ್ತು ಬಿಡೆ, ನೋಡ್ತಾ ಇರು ಏನ್ ಮಾಡ್ತೀನಿ ಅಂತ ನಾನು. ಹಾ, ನಿನ್ ಗಂಡನೇ ಬಾಲ ಮುದ್ರಕೊಂಡು ನಿನ್ನ ಹತ್ರ ಬರ್ಬೇಕು ಆ ರಂಬ. ನಿನ್ ಸವಾಸನೆ ಬೇಡಪ್ಪ, ನಿನ್ ಮದ್ವೆ ಆಗಿದ್ದು ದೊಡ್ಡ ತಪ್ಪು ಅಂತ ಹೇಳ್ಬಿಟ್ಟು ಮಕ್ಕೋಗ್ದು ಓಡೋಗ್ಬೇಕು. ಹಂಗ್ ಮಾಡ್ತೀನಿ ಸುಮ್ಮನಿರು. ಹಾ, ನೀನೇನು ಚಿಂತೆ ಮಾಡ್ಬೇಡ. ಸಾಧ್ಯನೇನಮ್ಮ? ಸಾಧ್ಯನಾ ಅಂತ ಯೋಚನೆ ಮಾಡ್ತಾ ಇದೆಯಲ್ಲ. ನಾನು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಲ್ಲೆ. ನಿಮ್ಮಪ್ಪ ಇನ್ನ ಬಿಟ್ಟು ನಾನು ಇನ್ನೊಬ್ಬನ ಮದುವೆ ಆಗಿದ್ದು ಹೆಂಗೆ ಅನ್ಕಂಡೆ. ಏನ್ ಮಾಡ್ತೀಯ, ನನ್ ಗ್ರಾಚಾರ ಕೆಟ್ಟು ಅವನು ಯಾವಳನ್ನೋ ಕಟ್ಕೊಂಡು ಅದೇ ಹೋದ. ಹಾ, ಮೊದಲನೇ ಹೆಂಡತಿ ಜೊತೆಗೆ ಹೋಗ್ತೀನಿ ಅಂತ ಅದೇ ಹೋದ ನನ್ನ ಬಿಟ್ಟು. ಹಾ, ಇನ್ನೇನ್ ಮಾಡೋದು? ನಡಿ, ಇವನು ಅಷ್ಟೇನೆ, ನಿನ್ನ ಹತ್ರ ಬಂದೇ ಬರ್ತಾನೆ. ಹಂಗ್ ಮಾಡ್ತೀನಿ ನಾನು. ಸರಿ ಆಯ್ತಮ್ಮ, ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.